ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ರಾಜು.
ರಾಜು ಅಂತಲ್ಲ, ನಿಮ್ಮ ಹೆಸರು?
ಶರತ್ ಅಂತ.
ಶರತ್. ಇದು ಯಾವ ಊರು ಸರ್?
ಕೆರೆ ಸರ್.
ಕೆರೆಯಾಗಳ ಹಳ್ಳಿ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಕೆರೆಯಾಗಳ ಹಳ್ಳಿ, ಹೌದಲ್ವಾ?
ಕೆರೆಯಾಗಳ ಹಳ್ಳಿ, ತಾಲೂಕು ಕೆರೆಯಾಗಳ ಹಳ್ಳಿ. ಹ್ಞೂ.
ನಿಮ್ದು ಎಷ್ಟು ಎಕರೆ ತೋಟ ಐತಿ?
ನಮ್ದು 2.5 ಎಕರೆ.
2.5 ಎಕರೆ ಐತಿ.
ನಮ್ಮ 3.5 ಎಕರೆ.
ನಿಮ್ಮ 3.5 ಎಕರೆ ತೋಟ ಐತಿ. ಇಲ್ಲಿ ಫಸಲಿ ಬಂದಿರೋದು ಎಷ್ಟದು?
1.5 ಎಕರೆ.
2 ಎಕರೆ, 1.5 ಎಕರೆ.
1.5 ಎಕರೆ.
1.5 ಎಕರೆ ಅಲ್ಲ ಸರ್. ಸರ್, ಏನಾಗಬೇಕು ಇವ್ರು ನಿಮಗೆ?
ಹಳಿ.
ಅಳಿಯಲ್ಲ ಸರ್ ರಾಜು ಅವರೇ. ಈಗ ಸುಮಾರು ಒಂದು ಅರ್ಧ ಗಂಟೆಯಿಂದ ಚರ್ಚೆ ಮಾಡ್ತಾ ಇದ್ದಿಲ್ಲಿ,
ಹಾಂ, ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆಯಿಂದ ಅಲ್ವಾ? ರೈತ ಬಾಂಧವರೇ, ಇಲ್ಲಿ ಗಮನಿಸ್ತಕ್ಕಂಥದ್ದೊಂದು ವಿಚಾರ ಏನು ಅಂತ ಹೇಳಿದರೆ, ಮೊದಲೆಲ್ಲ ಭಾಳ ಚೆನ್ನಾಗಿ ಬರ್ತಿತ್ತು ಇಳುವರಿ. ಈಗ ಒಂದು 2 ವರ್ಷ ಮ್ಯಾಕ್ಸಿಮಮ್ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಡಿಗ್ರೇಡೆಡ್ ಸಾಯಿಲ್ ಅಂತ. ನಿರಂತರವಾಗಿ ರಸಗೊಬ್ಬರ ಮತ್ತು ಕಳೆನಾಶಕದ ಪರಿಣಾಮ, ಮತ್ತು ಈ ಹಸಿ ಇದ್ದಾಗ ಉಳುಮೆ ಮಾಡ್ತಕ್ಕಂಥದ್ದು, ಇದ್ರ ಪರಿಣಾಮ ಇದು ಡಿಗ್ರೇಡೆಡ್ ಸಾಯಿಲ್ ಆಗಿದೆ ಅಂತಕ್ಕಂಥದ್ದು. ಇದಕ್ಕೆ ಮಣ್ಣು ಪುನರುತ್ಪಾದನೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಸರ್ ರಾಜವರೇ, ಈ ತೋಟ ಚೆಕ್ ಮಾಡಿದ್ವಿ ನಾವು ಇಲ್ಲಿ ಬಂದು, ಅದು pH test ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ pH test ಮಾಡಿದಾಗ ಸಾಯಿಲ್ ಮಾಯಿಶ್ಚರ್ ಎಷ್ಟು?
14.
14-18% ಅಲ್ಲ, ಹೌದನಪ್ಪ?
ಹ್ಞೂ. ಹಾಂ, 14, 18.
14, 18, 23 ಈ ಥರ ಬರ್ತತ್ತಲ್ಲ.
ಹಾಂ,
ಇದನ್ನು ಮಳೆ ಹೋಗಿ ಭಾಳ ಅಂದ್ರೆ ಒಂದು 5-6 ದಿವಸ ಆಗೈತೆ ಅಷ್ಟಲ್ಲ.
5-6 ದಿನ ಆಗೈತೆ ಸರ್.
ಹಿಂಗೆ ಕಾಲು ಇದ್ರ ಮೇಲೆ ಮಣ್ಣಿನ ಮೇಲೆ ಇಟ್ಟರೆ ಮುಳ್ಳು ಚುಂಚತ್ತಲ್ಲ,
ಹ್ಞೂ, ಮುಳ್ಳು ಚುಂಚ ಹ್ಞೂ, ಚುಂಚು.
ಚುಂಚುತ್ತಲ್ವ? ಹಸಿ ಇದ್ದಾಗ ಉಳುಮೆ ಮಾಡಿರೋದ್ರಿಂದ
ಹ್ಞೂ,
ಟ್ಯಾಕ್ಟ್ರ್ ದೊಡ್ಡದ ಸಣ್ಣದ?
ದೊಡ್ಡ.
ದೊಡ್ಡ ಟ್ಯಾಕ್ಟ್ರ್ ಅಲ್ಲ, ಅಂದ್ರೆ ಭಾರವಾದ ಉಳುಮೆ ಬೇರು ಅವಿಂಗೆ ಮುಡುತ್ತಾನೆ, ಅದಿಮೇತಲ್ವಾ?
ಅದು ಅದಿಮೆ ಐತಿ. ಹಸಿಯಾಗಿ ಹೊಡೆದ್ರಲ್ಲ, ಅದಿಮೆ ಐತಿ ನೀರು.
ಅದಿಮೇತಲ್ವಾ?
ಹ್ಞೂ,
ಮತ್ತು ಅಲ್ಲಿ ಏರ್ ಪರ್ಕ್ಯುಲೇಟ್ ಆಗುತ್ತಾ?
ಆಗಲ್ಲ ಸರ್, ಆಗಲ್ಲ ಆಗಲ್ಲ ಆಗಲ್ಲ.
ಆಗುತ್ತಾ ರಾಜು? ಆಗಲ್ತಾನೆ. ಆಗಲ್ಲ ಅಂತ ಅಂದಾಗ ಇಲ್ಲಿ ಸುಮಾರು ಒಂದು 6 ಲೋಡು ಸಗಣಿ ಗೊಬ್ಬರ ಕೊಟ್ಟಿದ್ದೀರಿ.
ಹಾಂ, 6.
ಸುಮಾರು ನಮ್ಮ ಪ್ರಕಾರ 6 ಲೋಡು ಅಂದರೆ ಒಂದು 20 ಟನ್ ಲೆಕ್ಕ ಅಲ್ಲನಪ್ಪ.
ಹ್ಞೂ, ಹಾಂ, ಒಂದು 20.
6 3 18, ಒಂದು 20 ಟನ್ ಲೆಕ್ಕಲ್ಲ.
ಹ್ಞೂ, 20 ಟನ್.
20 ಟನ್ ಸಗಣಿ ಗೊಬ್ಬರ ಸುಮಾರು ಒಂದೊಂದು 13,000 ಚಿಲ್ಲರೆ, 13,000 ಚಿಲ್ಲರೆ 2 ಸಲ ರಾಸಾಯನಿಕ ಗೊಬ್ಬರ,
ಹ್ಞೂ, ರಾಸಾಯನಿಕ ಗೊಬ್ಬರ,
ಕಳೆನಾಶಕ, ಒಟ್ಟಾರೆ ಖರ್ಚು ನಿಯರ್ ಅಬೌಟ್ ಒಂದು 90,000 ಅಲ್ವಾ?
ಕಳೆನಾಶಕ. ಹ್ಞೂ, ಅಕ್ಕ ಸರ್, ಸಗಣಿ ಗೊಬ್ಬರ ಅದೆಲ್ಲ
ಎಲ್ಲ ಸೇರಿ ಒಂದು 90,000 ಅವರೇಜ್ ಅಲ್ಲ ಅನ್ಸ, ಹೌದನಪ್ಪ?
ಹ್ಞೂ.
ಈಗ 900 ಗಿಡಕ್ಕೆ ಸುಮಾರು 90,000 ಖರ್ಚು, ಹೌದ್ ತಾನೆ?
ಹ್ಞೂ. ಹ್ಞೂ ಸರ್.
ನಾವಿಲ್ಲಿ ಒಟ್ಟಾರೆ ಲೆಕ್ಕ ಹಾಕಿದ್ವಲ್ಲ, ಇಲ್ಲಿ
ಹ್ಞೂ.
ಹಿಂದೆಲ್ಲ ಬರ್ತಿತ್ತು ಅಂತ ಹೇಳಿದ್ರಿ. ಇಲ್ಲಿ ಸಾಯಿಲ್ ಡಿಗ್ರೇಡೆಡ್ ಆಯಿತು, ಮಣ್ಣು ಅನುತ್ಪಾದಕ ಸ್ಥಿತಿಗೆ ಬಂತು.
ಹ್ಞೂ.
ಇದನ್ನು ಉತ್ಪಾದಕತೆಗೆ ತರ್ತಕ್ಕಂಥ ಕೆಲಸ ನೀವು ಮಾಡಲೇಬೇಕು, ಗೊತ್ತಾ?
ಹ್ಞೂ.
ಅಂದರೆ ಪೋಷಕಾಂಶ ಲಾಕ್ ಆಗುತ್ತೆ, ಇದು ಅವೈಲಬಲ್ ಫಾರಮಿಗೆ ಬರಬೇಕು ಅಲ್ವಾ?
ಕಡಿಮೆ. ಹಾಂ. ಹಾಂ.
ಹೌದಲ್ಲ ಸರ್?
ಹೌದು.
ಈಗ ಅಂದಾಜು ಈ ಎಲ್ಲ ಗಿಡ ನೋಡಿ, ಸುಮಾರು ಒಂದು 20% ಗಿಡದಲ್ಲಿ ಅಡಿಕೆ ಇಲ್ಲ.
ಹ್ಞೂ ಹ್ಞೂ ಸರ್.
80% ಗಿಡದಾಗ ಅಡಿಕೆ ನೋಡ್ತಾರದು ನಾವು.
ಹ್ಞೂ.
3ರಿಂದ 10 kg average, 3ರಿಂದ 10 ಆವರೇಜ್ ತೆಗೆದ್ರೆ ಇಲ್ಲಿ ನಾವು ನೋಡ್ತಿರೋದು 5ರಿಂದ 6 kg, ಹೌದ್ ತಾನೆ?
ಹ್ಞೂ. 5ರಿಂದ 6 kg. ಹ್ಞೂ.
5ರಿಂದ 6 kg, 5, 5, 6 kg average ಅಲ್ಲ ಸರ್?
5-6 kg ಅವರೇಜ್ ಕಟ್ಟಿದ್ರು.
ಅವರೇಜ್ ಕೆಲೆ ಕಟ್ಟಿದರೆ ಮ್ಯಾಕ್ಸಿಮಮ್ ಹೆಂಗೆ ನೋಡಿದರೂ ಕೂಡ ಒಂದು 30ರಿಂದ 35 ಕ್ವಿಂಟಲ್ಲು.
ಹ್ಞೂ. ಹ್ಞೂ.
ಅಂದರೆ ಅಡಿಕೆ ತೋಟದಾಗ ಮೋರ್ ದ್ಯಾನ್ 50% ಖರ್ಚು, 50% ಆದಾಯ ಅಂತ.
ಹ್ಞೂ.
ಈಗ ಟೈಮ್ ವೇಸ್ಟ್ ಆಗ್ತಾ ಹೋಗುತ್ತಲ್ವ?
ಟೈಮ್ ಎಷ್ಟು ಸರ್?
ಟೈಮು ವೇಸ್ಟ್ ಆಗ್ತಾ ಹೋಗ್ತತಿ, ಗಿಡದಿಂದ ಫಸಲು ಪಡೆಯಲ್ಲ ಅಷ್ಟೇ ನಾವು.
ಹ್ಞೂ. ಹ್ಞೂ.
ಈ ಹಳ್ಳಿ ಭಾಷೆನಲ್ಲಿ ಏನಂತಾರೆ ಗೊತ್ತಾ? ಭೂಮಿ ಗೊಡ್ಡ ಬಿದ್ದತಿ ಅಂತಾರಲ್ಲ,
ಹ್ಞೂ.
ಆ ಪರಿಸ್ಥಿತಿ ತಂದಿಟ್ಟಿದ್ದೀರಿ ಅಂತ.
ಹ್ಞೂ.
ನಿರಂತರವಾಗಿ ರಸಗೊಬ್ಬರಗಳ ಪ್ರಯೋಗ, ಕಳೆನಾಶಕದ ಪ್ರಯೋಗ, ಸಾವಯವ ವಸ್ತು ಮಣ್ಣಲ್ಲಿ ಲಾಕ್ ಆಗಿರ್ತಕ್ಕಂಥದ್ದು ಜೊತೆಯಲ್ಲಿ ದಯಮಾಡಿ ಇನ್ನು ಮುಂದೆ ಇದನ್ನ ಯಾವುದು ಗಂಜಲ ಅಥವಾ ಗ್ವಾತ ಡೈರೆಕ್ಟ್ ಒಯ್ಯಂಗಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಯಾವುದೇ ಪದಾರ್ಥನ ಭೂಮಿ ಕೊಡುವಾಗ ಮೌಲ್ಯವರ್ಧನೆ ಮಾಡಿ ಕೊಟ್ಟರೆ ಮಣ್ಣಿನ ಜೈವಿಕ ಶಕ್ತಿಯಲ್ಲಿ ಬದಲಾವಣೆ ತಂದು ಗಿಡದಲ್ಲಿ ಮತ್ತು ಸಮಗ್ರ ಪೋಷಕಾಂಶಗಳು ಗಿಡಕ್ಕೆ ಸಿಗುತ್ತೆ, ಮುಂದಿನ ದಿನಗಳಲ್ಲಿ ಚೆನ್ನಾಗಾಗುತ್ತದು.
ಹ್ಞೂ. ಹ್ಞೂ.
ನೀವು ಮಾಡೋದು ತಪ್ಪು ಅನ್ನಿಸ್ತಾ ಸರಿ ಅನ್ಸುತ್ತೆ ಸರ್?
ಅಲ್ಲ ಮತ್ತು ಈಗ ಗೋತ ಹಾಕೋದು ಒಂದೇ ಬಡಿ ಅಂದರೆ ಗಿಡ ಬೆಳ್ಸಕ್ಕೆ ಆಗ್ತಾವೆ ಅಷ್ಟೇ. ನಾವೀಗ ಫಸಲು ಬರೋಕೆ ಆಗ್ತಾ ಇಲ್ಲ ಈಗ ಅದು.
ಫಸಲು ಬರೋಕೆ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಈಗ ಯೂರಿಯಾ, ಮೆಕ್ಕೆಜೋಳಕ್ಕೆ ಯೂರಿಯಾ ಕೊಡೋದು ಹೌದಾ?
ಯೂರಿಯಾ ಕೊಟ್ಟಂಗೆ ಆಯ್ತು ಈಗ. ಹಾಂ.
ಹಂಗಾಕತ್ತಲ್ಲ ಸರ್? ಸರಿನಪ್ಪ ಶರತ್?
ಹಾಂ ಸರ್.
ಈ ಮುಂದೆ ಯಾಕಂದರೆ ನೀನು ಯುವಕದೀಯ, ಬದಲಾವಣೆ ಮಾಡ್ಕೊಳೋದು ಉತ್ತಮ.
ಹ್ಞೂ.
ಬೆಳೀತಕ್ಕಂಥ ಮಗ ಮಣ್ಣನ್ನು ಉತ್ಪಾದಕ ಸ್ಥಿತಿಯಿಂದ, ಅನುತ್ಪಾದಕ ಸ್ಥಿತಿಯಿಂದ ಉತ್ಪಾದಕತೆಗೆ ತರ್ತಕ್ಕಂಥದ್ದು ಒಳ್ಳೆಯದು. Thank you, thank you sir.
ಹ್ಞೂ. Thank you sir.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Thank you.
ಹಾಂ, thank you.